ವೈಫದ ಅಡ್ವೈಸ್ ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಔಷಧ ಎರಡೂ ಭಾಳ ಉಪಯೋಗದ್ದಿರ್ತಾವೆ, ಆದ್ರೆ ಅದನ್ನು ತೊಗೊಳೋರು ಯಾರೂ ಇರಂಗಿಲ್ಲ. ರೀ, ನಮ್ಮ ಮನೆ ಕೆಳಗೆ ಹೊಸ್ದಾಗಿ ಬಾಡಿಗೆ ಬಂದಾಕಿ ಜೋಡಿ ಏನು ನಡತ್ ನಿಮ್ದು ಚಕ್ಕರ?
ಏ, ಏನಂತ ಮಾತಾಡಕತ್ತೀಯ ನೀನ? ಹಿಂಗ್ಯಾಕೆ ಕೇಳಕತ್ತಿ?
ಅವರಿಬ್ಬರು ಯಾವಾಗಲೂ ಗಂಡ ಹೆಂಡತಿ ಜಗಳ ಮಾಡೋ ಮುಂದೆ ಮ್ಯಾಲ ನಾವು ನನ್ನ ಜೋಡಿ ಅದಾನ, ಮ್ಯಾಲ ನಾವು ನನ್ನ ಜೋಡಿ ಅದಾನ ಅಂತ ಹೇಳ್ತಿರ್ತಾಳ. ರೀ, ಎವ್ರಿ ಟೈಮ್ ನಿಮ್ಮ ಜೋಡಿ ಜಗಳ ಮಾಡಿದಾಗ ನಿಮ್ಮ ಜೋಡಿ ಮಾತಾಡಬಾರ್ದು ಅಂತ ಹೇಳಿ ಪಕ್ಕಾ ಡಿಸಿಷನ್ ತೊಗೊಂಡಿರ್ತೇನೆ. ಆಮೇಲೆ ವಿಚಾರ ಬರ್ತೈತಿ, ನಿಮ್ಮ ಜೋಡಿ ಮಾತಾಡ್ಲಿಲ್ಲ ಅಂದ್ರೆ ಜಗಳನಾರ ಹೆಂಗೆ ಮಾಡೋದು ಅಂತ ಹೇಳಿ. ರೀ, ನಿನ್ನೆಲ್ಲೋ ಓದಿದೆ, ಗಂಡ ಕತ್ತಿ ತನ್ನ ಹೆಣ್ಣು ಕತ್ತಿನ ಅಷ್ಟ ನೋಡ್ತೈತಂತ, ಬೇರೆ ಹೆಣ್ಣು ಕತ್ತಿನ ಒಟ್ಟ ನೋಡಂಗಿಲ್ಲ ಅಂತ.
ಅದಕ್ಕೆ ಕತ್ತಿ ಅಂತಾರ ಅದಕ್ಕೆ.
ನಾ ಎರಡು ಮಾತು ಹೇಳ್ತೀನಿ, ಒಂದು ಚಲೋದು ಒಂದು ಕೆಟ್ಟದ್ದು.
ಹ್ಞೂ, ಹೇಳು.
ಒಂದು, ಇನ್ಮೇಲೆ ನಾ ನಿನ್ನ ಜೋಡಿ ಇರಕ್ಕೆ ಆಗಂಗಿಲ್ಲ.
ಕೆಟ್ಟದ್ದು ಏನದು ಮತ್ತೆ?